ನಮಸ್ಕಾರ, Mayura news ಗೆ ಸ್ವಾಗತ. ನಾನು ನಿಶ್ಚಿತ ಕೆಂಪೇಗೌಡ. ನಾವು ಪ್ರತಿದಿನ ನಮ್ಮ ಗ್ರಾಮೀಣ ಕರ್ನಾಟಕದಲ್ಲಿ ಹತ್ತು ಹಲವು ವಿಶೇಷವಾದಂಥ ವಿಭಿನ್ನವಾದಂಥ ಸುದ್ದಿಗಳ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಇವತ್ತು ಕೂಡ ಅದೇ ರೀತಿ ನಮ್ಮ ಗ್ರಾಮೀಣ ಕರ್ನಾಟಕದಲ್ಲಿ ಒಂದಷ್ಟು ಗ್ರಾಮಗಳ ಬಗ್ಗೆ, ಒಂದಷ್ಟು ಜಿಲ್ಲೆಗಳ ಬಗ್ಗೆ, ಅಲ್ಲಿರುವಂಥ ಒಂದಷ್ಟು ಸುದ್ದಿಗಳ ಬಗ್ಗೆ ನಮ್ಮ ಗ್ರಾಮೀಣ ಕರ್ನಾಟಕದಲ್ಲಿ ಮಾತನಾಡ್ತಾ ಹೋಗೋಣ. ಮೊದಲಿಗೆ ರಾಮನಗರ ಜಿಲ್ಲೆ ಹಾರೋಹಳ್ಳಿ ತಾಲೂಕಿನ ಕೈಗಾರಿಕಾ ಪ್ರದೇಶದ ಎರಡನೇ ಹಂತದಲ್ಲಿರುವಂತಹ ಗಮ್ಮ ತಯಾರಿಕಾ ಕಾರ್ಖಾನೆಯಲ್ಲಿ ಬುಧವಾರ ರಾತ್ರಿನೇ ಬೆಂಕಿ ಕಾಣಿಸ್ಕೊಂಡು ಇಡೀ ಕಾರ್ಖಾನೆ ಹೊತ್ತು ಹುರಿದೋಗಿತ್ತು. ಕಾರ್ಖಾನೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಂಥ ಕಾರ್ಮಿಕರೆಲ್ಲ ಸ್ಥಳದಿಂದ ಓಡಿ ಹೋಗಿ ಅಪಾಯದಿಂದ ಕೂಡ ಪಾರಾಗಿದ್ದಾರೆ. 4 ಹಂತದ ಕೈಗಾರಿಕಾ ಪ್ರದೇಶ ಇರುವಂತಹ ಹಾರೋಹಳ್ಳಿಯಲ್ಲಿ ಕಳೆದ 15 ದಿನಗಳಲ್ಲಿ ಸಂಭವಿಸಿರುವಂತಹ ಮೂರನೇ ಅಗ್ನಿ ದುರಂತ ಇದು. ಒಂದಲ್ಲ ಎರಡಲ್ಲ, ಕೇವಲ 15 ದಿನದಲ್ಲೇ ಮೂರನೇ ಅಗ್ನಿ ದುರಂತ ಆಗಿರುವಂತದ್ದು ಇದು. ಇನ್ನು ವಿಷಯ ತಿಳಿತಾ ಇದ್ದಂತೆ ಕನಕಪುರ ಮತ್ತು ರಾಮನಗರದ ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ಥಳಕ್ಕೆ ಬಂದು 6-7 ತಾಸು ಕಾರ್ಯಾಚರಣೆಯನ್ನು ನಡೆಸಿ ಬೆಂಕಿಯನ್ನ ಕೂಡ ನಂದಿಸಿದ್ರು. ಇನ್ನು ಅಕ್ಕಪಕ್ಕದಲ್ಲಿ ಆತಂಕದ ವಾತಾವರಣವೇ ನಿರ್ಮಾಣ ಆಗಿತ್ತು. ಹಾರೋಹಳ್ಳಿ ತಾಲೂಕು ಕೇಂದ್ರವಾದ್ರೂ ಕೂಡ, ಜೊತೆಗೆ ಬಹುದೊಡ್ಡ ಕೈಗಾರಿಕಾ ಪ್ರದೇಶವನ್ನು ಹೊಂದಿದ್ರು ಇಲ್ಲಿಗೆ ಪ್ರತ್ಯೇಕವಾಗಿ ಒಂದು ಅಗ್ನಿಶಾಮಕ ಠಾಣೆ ಇಲ್ಲದೆ ಇರೋದು ನಿಜಕ್ಕೂ ಒಂದು ರೀತಿ ದುರಂತ ಇದು. ಒಂದ್ ವೇಳೆ ಏನಾದ್ರೂ ಸ್ಥಳೀಯವಾಗಿ ಅಗ್ನಿಶಾಮಕ ಠಾಣೆ ಇದ್ದಿದ್ರೆ ಇದಕ್ಕಿಂತ ಬೇಗನೆ ಬೆಂಕಿಯನ್ನ ನಂದಿಸಬಹುದಿತ್ತು. ಅಲ್ಲಿ ಅಗ್ನಿಶಾಮಕ ಠಾಣೆ ಇಲ್ಲದೆ ಇರೋದ್ರಿಂದ ರಾಮನಗರ ಅಥವಾ ಕನಕಪುರದಿಂದಲೇ ಅಗ್ನಿಶಾಮಕ ವಾಹನಗಳು ಬರಬೇಕಾಗಿರೋದ್ರಿಂದ ಅವರು ಅಷ್ಟು ದೂರದಿಂದ ಬರೋ ಹೊತ್ತಿಗೆ ಅಗ್ನಿ ಆವರಿಸ್ಕೊಂಡಿತ್ತು. ಅವಘಡ ಕೂಡ ಜೋರಾಗೇ ನಡೀತು. ಹಾಗಾಗಿ ಇನ್ಮೇಲಾದ್ರೂ ಕೂಡ ಎಚ್ಚೆತ್ಕೊಂಡು ಪ್ರತ್ಯೇಕವಾದಂತ ಅಗ್ನಿಶಾಮಕ ಠಾಣೆಯನ್ನ ಹಾರೋಹಳ್ಳಿಯಲ್ಲಿ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಅಲ್ಲಿರುವಂತ ಸ್ಥಳೀಯರು ಕೂಡ ಒತ್ತಾಯಿಸಿರುವಂಥದ್ದು. ಇಷ್ಟೆಲ್ಲ ಅವಘಡಗಳು ಕೇವಲ 15 ದಿನದಲ್ಲಿ ಮೂರನೇ ಅವಘಡ ಇದು ನಡೆದಿದೆ ಅಂತ ಹೇಳಿದ್ರೆ, ಯಾವ ರೀತಿಯಾಗಿ ಮೊದಲನೇ ಅವಘಡ ನಡೆದಾಗ ಮುನ್ನೆಚ್ಚರಿಕೆ ಕ್ರಮವನ್ನು ತಗೋಬೇಕಾಗಿತ್ತು, ಅದನ್ನು ತಗೊಂಡಿದ್ದಾರಾ? ಏನೋ ಇವಾಗ ಯಾವುದೇ ರೀತಿ ಪ್ರಾಣಾಪಾಯ ಸಂಭವಿಸಿಲ್ಲ ಸರಿ, ಒಂದ್ ವೇಳೆ ಇಷ್ಟು ದೊಡ್ಡ ಅವಘಡದಲ್ಲಿ ಏನಾದ್ರೂ ಯಾರಿಗಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಹೊಣೆ ಯಾರದಕ್ಕೆ?
ಇವ್ರು ಇದಕ್ಕೆ ಏನು ಬೇಕು ಆ ಸೇಫ್ಟಿ ಎಲ್ಲ ತಗೊಂಡಿದಾರಾ? ಯಾವುದೇ ರೀತಿ ಕಾರ್ಖಾನೆ ಅಂತ ಹೇಳಿದ್ರೆ ಒಂದಷ್ಟು ಸೇಫ್ಟಿಗಳಿರ್ಬೇಕಾಗುತ್ತೆ. ಆದ್ರೆ ಇಲ್ಲಿ ಆ ರೀತಿ ಸೇಫ್ಟಿಗಳಿದ್ದಿದ್ರೆ ಕೇವಲ 15 ದಿನದಲ್ಲೇ ಇಷ್ಟೆಲ್ಲ ತೊಂದರೆ ಆಗ್ತಾ ಇರ್ಲಿಲ್ಲ. ಅಟ್ಲೀಸ್ಟ್ ಇನ್ಮೇಲಾದ್ರೂ ಅವಘಡ ಸಂಭವಿಸಿದೆ, ಅಪಾಯದಿಂದ ಜನರು ಕೂಡ ಪಾರಾಗಿದ್ದಾರೆ ಸರಿ, ಇನ್ನು ಮುಂದಕ್ಕಾದ್ರೂ ಸಂಬಂಧಪಟ್ಟಂತವ್ರು ಯಾವುದೇ ರೀತಿ ಅಪಾಯ ಆಗದೇ ಇರೋ ರೀತಿ ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೋಬೇಕು ಅದನ್ನ ತಗೊಂಡ್ರೆ ಈ ರೀತಿ ಆಗುವಂತ ಅಪಾಯಗಳನ್ನೆಲ್ಲ ತಪ್ಪಿಸಬಹುದು. ಜೊತೆಗೆ ಸ್ಥಳೀಯವಾಗಿಯೇ ಒಂದು ಅಗ್ನಿಶಾಮಕ ಠಾಣೆಯನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಅಲ್ಲಿರುವಂತ ಸ್ಥಳೀಯರು ಕೂಡ ಒತ್ತಾಯಿಸಿರುವಂತದ್ದು ಕೂಡ ಇದೆ. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿಯಲ್ಲಿ ಸರ್ವ ಜನಾಂಗದ ಆರಾಧ್ಯ ದೈವ ಆದಿದೇವತೆ ಊರಮ್ಮ ದೇವಿಯ ಆರಾಧನೆ ಒಂದು ವಾರಗಳ ಕಾಲ ನಡೆದಿದೆ. ಇದು ವಿಜಯನಗರ ಜಿಲ್ಲೆಯಲ್ಲಿ ನಡೆದಿರುವಂಥದ್ದು. ಊರ ದೇವತೆ ಆ ಒಂದು ಜಾತ್ರೆ ನಡೆದಿರುವಂಥದ್ದಲ್ಲಿ ಊರ ದೇವತೆಯ ಜಾತ್ರೆ ಬಹಳ ಅದ್ಧೂರಿಯಾಗಿ ಒಂದಲ್ಲ ಎರಡಲ್ಲ ಬರೋಬ್ಬರಿ ಊರಮ್ಮನ ದೇವಿಯ ಆರಾಧನೆ ಏನಿದೆ ಅದು ಒಂದು ವಾರಗಳ ಕಾಲ ಬಹಳ ವಿಜೃಂಭಣೆಯಿಂದ ನಡೆದಿರುವಂಥದ್ದು. ಮಳೆ ಬೆಳೆ ಸಮೃದ್ಧಿ ನೆಮ್ಮದಿಗಾಗಿ ಪ್ರಾರ್ಥನೆಯನ್ನ ಮಾಡಿ ಪ್ರತಿ 5 ವರ್ಷಕ್ಕೊಮ್ಮೆ ಇಲ್ಲಿ ದೇವಿ ಜಾತ್ರೆಯನ್ನ ಆಚರಣೆಯನ್ನ ಮಾಡ್ತಾರೆ. ಪ್ರತಿ ವರ್ಷ ಕೆಲವೊಂದು ಕಡೆ ಅಭ್ಯಾಸ ಇರುತ್ತೆ, ಪ್ರತಿ ವರ್ಷ ಕೂಡ ದೇವಿ ಜಾತ್ರೆಯನ್ನ ಮಾಡುವಂಥದ್ದು. ಆದ್ರೆ ಇಲ್ಲಿ ವಿಜಯನಗರ ಜಿಲ್ಲೆಯಲ್ಲಿ 5 ವರ್ಷಕ್ಕೊಮ್ಮೆ ಬಹಳ ಅದ್ಧೂರಿಯಾಗಿ ಊರ ದೇವಿಯ ಜಾತ್ರೆಯನ್ನ ಮಾಡುವಂಥದ್ದು. ನೆಮ್ಮದಿ ಮಳೆ ಬೆಳೆ ಎಲ್ಲ ಚೆನ್ನಾಗಾಗ್ಲಿ ಅಂತ ಹೇಳಿ ಇಡೀ ಊರಿನ ಗ್ರಾಮಸ್ಥರೆಲ್ಲರೂ ಸೇರ್ಕೊಂಡು ಈ ದೇವಿಯ ಜಾತ್ರೆಯನ್ನ ಮಾಡುವಂಥದ್ದು. ಇನ್ನು ಕೋವಿಡ್ನಿಂದಾಗಿ ಮುಂದೂಡಲಾಗಿದ್ದಂಥ ಜಾತ್ರೆಯನ್ನ ಈ ಬಾರಿ 9ನೇ ವರ್ಷಕ್ಕೆ ಆಚರಣೆಯನ್ನ ಮಾಡಿದ್ದಾರೆ. ಪ್ರತಿ ಸಲ 5 ವರ್ಷಕ್ಕೊಮ್ಮೆ ಆಚರಣೆಯನ್ನ ಮಾಡ್ತಾ ಇದ್ರು ಊರ ದೇವಿಯ ಜಾತ್ರೆಯನ್ನ. ಬಹಳ ಅದ್ಧೂರಿ, ವಿಜೃಂಭಣೆ, ಸಡಗರ ಸಂಭ್ರಮದಿಂದ ಪ್ರತಿ ಮನೆಯಲ್ಲೂ ಕೂಡ ಒಂದು ರೀತಿ ಸಡಗರ ಸಂಭ್ರಮ ತುಂಬಿರ್ತಾ ಇತ್ತು. ಆ ರೀತಿಯಾಗಿ ಆಚರಣೆಯನ್ನ ಮಾಡ್ತಾ ಇದ್ರು. ಆದ್ರೆ ಯಾವಾಗ ಕೋವಿಡ್ ಬಂದಿತ್ತು ಆ ಸಂದರ್ಭದಲ್ಲಿ ದೇವಿ ಆರಾಧನೆಯನ್ನ ಮಾಡಿರ್ಲಿಲ್ಲ, ನಿಲ್ಲಿಸಿದ್ರು. ಇವಾಗ ಒಟ್ಟಿಗೆ 9ನೇ ವರ್ಷಕ್ಕೆ ಊರ ದೇವಿಯ ಆರಾಧನೆಯನ್ನ ಮಾಡಿ ನೆಮ್ಮದಿ, ಶಾಂತಿ, ಮಳೆ ಬೆಳೆ ಎಲ್ಲ ಚೆನ್ನಾಗಾಗ್ಲಿ ಅಂತ ಇಡೀ ಊರಿನ ಗ್ರಾಮಸ್ಥರೆಲ್ಲ ಬೇಡ್ಕೊಂಡು ದೇವಿಯ ಜಾತ್ರೆಯನ್ನ ಒಂದು ವಾರಗಳ ಕಾಲ ಮಾಡಿರುವಂತದ್ದು ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು.
ಇನ್ನು ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಗುಲ್ಲಹಳ್ಳಿ, ಚಿಕ್ಕ ಅಂಕಡಹಳ್ಳಿ, ಬೆಟ್ಟಹಳ್ಳಿ, ಅವಿಗಾನಹಳ್ಳಿ ಇನ್ನೂ ಅಕ್ಕಪಕ್ಕದ ಹಲವು ಗ್ರಾಮಗಳ ರೈತರು ತಾವು ಬೆಳೆದಂತ ಬೆಳೆಯನ್ನ ತಾವೇ ನಾಶ ಮಾಡಿ ಆಕ್ರೋಶ ಹಾಗೂ ಅಸಹಾಯಕತೆಯನ್ನ ಹೊರ ಹಾಕಿರುವಂಥದ್ದು ನಡೆದಿರುವಂಥದ್ದು. ಒಂದಲ್ಲ ಎರಡಲ್ಲ, ಬರೋಬ್ಬರಿ 6-7 ಗ್ರಾಮಗಳ ರೈತರು ತಾವು ಏನು ಬೆಳೆಯನ್ನ ಬೆಳೆದಿದ್ರು ಆ ಬೆಳೆಯನ್ನ ತಮ್ಮ ಹೊಲದಲ್ಲಿ ತಾವೇ ನಾಶವನ್ನ ಮಾಡಿ ಆಕ್ರೋಶ ಜೊತೆಗೆ ಅಸಹಾಯಕತೆಯನ್ನ ಹೊರ ಹಾಕೊಂಡಿದ್ದಾರೆ. ಯಾಕಂದ್ರೆ ಇತ್ತೀಚೆಗೆ ರೈತ ಯಾವುದೇ ಬೆಳೆಯನ್ನ ಬೆಳೆದ್ರು ಅದರಲ್ಲೂ ಕೆಲವೊಂದಷ್ಟು ತರಕಾರಿ, ಒಂದಷ್ಟು ಸೊಪ್ಪು, ಹಣ್ಣುಗಳನ್ನ ಬೆಳೆದಾಗ ಸರಿಯಾದಂತ ಬೆಲೆನೇ ಸಿಗೋದಿಲ್ಲ ರೈತರಿಗೆ. ತಾವು ಹಾಕಿರುವಂತ ಬಂಡವಾಳನೂ ಕೂಡ ತೆಗೆಯೋದಿಕ್ಕೆ ಆಗದೆ ಇರುವಂತ ರೀತಿ ಕಷ್ಟಪಡ್ತಾ ಇರುವಂತ ಘಟನೆಗಳು ಕೂಡ ಇವೆ. ಅದೇ ರೀತಿ ಈ ಒಂದು ಗ್ರಾಮಗಳಲ್ಲಿ ಕೂಡ ಆಗಿರೋದು. ಕಡಿಮೆ ಅವಧಿಯಲ್ಲಿ ಹೆಚ್ಚು ಲಾಭವನ್ನ ಪಡಿಬಹುದು ಅಂತ ನಿರೀಕ್ಷೆಯಲ್ಲಿದ್ದಂಥ ನೂರಾರು ರೈತರ ಕನಸು ನುಚ್ಚು ನೂರಾಗಿದೆ. ಅಲ್ಪ ಅವಧಿಯಲ್ಲಿ ಎಲೆಕೋಸನ್ನ ಬೆಳೆದಿದ್ರು, ಆದ್ರೆ ಮಾರುಕಟ್ಟೆಯಲ್ಲಿ ಎಲೆಕೋಸ್ ದಿಢೀರನೆ ಅದರ ಒಂದು ಬೆಲೆ ಕಡಿಮೆ ಆಗಿದ್ರಿಂದ ಬಹುತೇಕ ರೈತರು ಬೆಳೆದಂತ ಬೆಳೆಯನ್ನ ನಾಶ ಮಾಡಿ ಗದ್ದೆಯನ್ನ ಖಾಲಿ ಮಾಡಿದ್ದಾರೆ. ಇನ್ನೂ ಕೆಲವರು ಕಟಾವಿನ ವೆಚ್ಚನ ಭರಿಸೋದಿಕ್ಕೂ ಕೂಡ ಹಣ ಇಲ್ಲದೆ ಬೆಳೆಯನ್ನ ಗದ್ದೆಯಲ್ಲೇ ಒಣಗೋದಿಕ್ಕೂ ಕೂಡ ಬಿಟ್ಬಿಟ್ಟಿದ್ದಾರೆ.
ಇನ್ನು ಕೆಲವೇ ಪಂಚಾಮೃತ ಅನ್ಕೊಂಡು ಎಷ್ಟು ಕಡಿಮೆ ಬೆಲೆಗೆ ತಗೋತಾರೋ ಅದೇ ಕಡಿಮೆ ಬೆಲೆಗೆ ಎಲೆಕೋಸನ್ನ ಮಾರಾಟವನ್ನ ಮಾಡಿ ಕೈ ತೊಳೆದುಕೊಳ್ತಾ ಇದ್ದಾರೆ. ಅಂದ್ರೆ ಅವ್ರು ಏನು ಅವರ ಒಂದು ಜಮೀನಿನಲ್ಲಿ ಹಾಕಿದಂತ ಒಂದು ಬೆಳೆ ಏನಿತ್ತು, ಅಲ್ಪಾವಧಿಯ ಬೆಳೆ, ಎಲೆಕೋಸನ್ನ ಹಾಕೊಂಡಿದ್ರು ಲಾಭ ಬರುತ್ತೆ ಅಂತ ಹೇಳಿ ಅಲ್ಪಾವಧಿ ಬೆಳೆ ಬೇಗ ಬೆಳಿಬೋದು ಅಂತ, ಎಲ್ಲವೂ ಕೂಡ ಅವ್ರು ಕಟ್ಕೊಂಡಿದಂಥ ಆಸೆ ಕನಸುಗಳೆಲ್ಲವೂ ಕೂಡ ನುಚ್ಚು ನೂರಾಗಿದೆ. ಎಲೆಕೋಸಿಗೆ ದಿಢೀರನೆ ಬೆಲೆ ಕಡಿಮೆ ಆಗಿರೋದ್ರಿಂದ ಏನಾಗಿದೆ, ಅವ್ರು ಹಾಕಿರುವಂತ ಒಂದು ಬಂಡವಾಳ ಏನಿದೆ ಅದನ್ನು ಕೂಡ ತೆಗೆಯೋದಿಕ್ಕಾಗಿಲ್ಲ. ಒಂದ್ ವೇಳೆ ಯಾವ ಕಡಿಮೆ ರೇಟಿಗೆ ಹೋದ್ರೂ ಪರವಾಗಿಲ್ಲ, ಅದಕ್ಕೆ ಕೊಟ್ಬಿಡೋಣ ಅಂತ ಹೇಳಿದ್ರು ಕೂಡ ಏನು ಅದಕ್ಕೂ ಕೂಡ ಮತ್ತೆ ಒಂದಷ್ಟು ಬಂಡವಾಳವನ್ನ ಹಾಕ್ಬೇಕಾಗುತ್ತೆ. ಅವರ ಒಂದು ಜಮೀನಿನಲ್ಲಿ ಹಾಕಿರುವಂತ ಎಲೆಕೋಸನ್ನ ಕಟಾವು ಮಾಡೋದಿಕ್ಕೆ ಆ ಬರುವಂತವರಿಗೆ ಹಣವನ್ನ ಕೊಡ್ಬೇಕಾಗತ್ತೆ. ಅದೆಲ್ಲವೂ ಕೂಡ ಮತ್ತೆ ಇವ್ರ ಕೈಯಿಂದನೇ ಖರ್ಚಾಗೋದ್ರಿಂದ ಅದ್ರ ಸವಾಸನೆ ಬೇಡ ಅಂತ ಹೇಳಿ ಅದನ್ನ ಮಾರಾಟ ಮಾಡುವಂತ ಗೋಜಿಗೆ ಕೆಲವೊಂದಷ್ಟು ಜನ ರೈತರು ಹೋಗ್ಲಿಲ್ಲ. ಆ ಒಂದು ಬೆಳೆಯನ್ನ ಹಾಗೆ ಬಿಟ್ಬಿಟ್ಟಿದ್ದಾರೆ ಆ ಒಂದು ಜಮೀನಿನಲ್ಲಿ. ಹಾಗೆ ಬಿಟ್ಟು ಕೆಲವರು ಒಣಗಿಸಿದ್ದಾರೆ, ಕೆಲವರು ಗದ್ದೆಯಲ್ಲೇ ಅದನ್ನ ಉಳಿಸ್ಬಿಟ್ಟಿದ್ದಾರೆ. ಈಗೆಲ್ಲವೂ ಕೂಡ ಏನಾಗ್ತಾ ಇದೆ, ಇತ್ತೀಚೆಗೆ ಕೆಲವೊಂದಷ್ಟು ಬೆಳೆಗಳಿಗೆ ತಕ್ಕನಾದಂಥ ಬೆಲೆ ಸಿಗ್ತಾ ಇಲ್ಲ ರೈತರಿಗೆ. ಹಾಗಾಗಿ ಇವೆಲ್ಲವೂ ಕೂಡ ನಡೀತಾ ಇರುವಂಥದ್ದು. ಪ್ರತಿಯೊಂದು ವಸ್ತುಗಳಿಗೂ ಕೂಡ ಇಂತಿಷ್ಟು ನಿಗದಿತ ಬೆಲೆ ಅಂತ ಇರುವಾಗ ರೈತ ಬೆಳೆಯುವಂತ ಬೆಳೆಗಳಿಗೆ ಮಾತ್ರ ನಿಗದಿತವಾಗಿ ಇಂತಿಷ್ಟು ಬೆಲೆ ಅನ್ನೋದೇ ಇಲ್ಲ. ಏನೋ ಒಂದು ಬೆಳೆ ಬೆಳೆದಿದ್ದೀವಿ, ಅದಕ್ಕೊಂದಷ್ಟು ಹಣ ಸಿಗುತ್ತೆ ಅಂತೇಳಿ ನಿರೀಕ್ಷೆ ಮಾಡ್ಬೇಕಾದ್ರೇನೆ ಆ ನಿರೀಕ್ಷೆ ಎಲ್ಲ ಹುಸಿ ಹಾಕುವಂತ ಕೆಲಸ ಮಾಡ್ತಾ ಇರೋದು. ಆದಷ್ಟು ಬೇಗ ಸರ್ಕಾರ ಇದ್ರ ಕಡೆ ಗಮನವನ್ನ ಕೊಟ್ಟು ಒಂದಷ್ಟು ಬೆಳೆಗಳಿಗೆ ನಿಗದಿತವಾದಂಥ ಬೆಲೆಯನ್ನ ನಿಗದಿ ಮಾಡಿದ್ರೆ ಎಷ್ಟೋ ಒಳ್ಳೇದಾಗುತ್ತೆ, ಎಷ್ಟೋ ಜನರ ಜೀವನಕ್ಕೆ ಒಂದು ರೀತಿಯ ದಾರಿಯನ್ನ ಕೊಟ್ಟಂಗಾಗುತ್ತೆ. ಯಾಕಂದ್ರೆ ರೈತರು ಬೆಳೆದಿರುವಂತ ಬೆಳೆಗೆ ಸರಿಯಾದಂಥ ಬೆಲೆ ಸಿಕ್ಕಾಗ ಮಾತ್ರ ಅದಕ್ಕೂ ಒಂದು ಅರ್ಥ ಬರುವಂಥದ್ದು.
ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನಲ್ಲಿ ಹಂಪಿ ಉತ್ಸವದ ಅಂಗವಾಗಿ ಬುಧವಾರ ರಾತ್ರಿ ವಿರೂಪಾಕ್ಷೇಶ್ವರ ದೇವಸ್ಥಾನದ ಬಳಿಯ ತುಂಗಾಭದ್ರಾ ನದಿಯ ದಡದಲ್ಲಿ ತುಂಗಾವತಿ ಮಾಡುವ ಮೂಲಕ ನಾಡಿನ ಸುಭಿಕ್ಷೆಗೆ ಪ್ರಾರ್ಥನೆಯನ್ನ ಕೂಡ ಮಾಡಿದ್ದಾರೆ. ತಾಯಿ ಭುವನೇಶ್ವರಿ ದೇವಿಗೆ ಕುಂಕುಮಾರ್ಚನೆ ಹಾಗೂ ಅಭಿಷೇಕವನ್ನ ಕೂಡ ಮಾಡಿರುವಂತದ್ದು. ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಗಣ್ಯರ ಜೊತೆಗೆ ತುಂಗಾಭದ್ರಾ ನದಿಗೆ ಹೂವು, ಹಾಲು, ತುಪ್ಪ, ಮೊರದಲ್ಲಿ ಬಾಗಿನವನ್ನ ಕೂಡ ಸಮರ್ಪಣೆ ಮಾಡಿದ್ದಾರೆ. ಗಂಗೆ ಸೇರಿದಂತೆ ನಾಡಿನ ಪವಿತ್ರ ನದಿಗಳು ಏರಣಾ ದೇವನನ್ನ ಸ್ಮರಿಸಿ ತುಂಗಾರತಿಯನ್ನು ಕೂಡ ಮಾಡಲಾಗಿದೆ. ಈ ಬಾರಿ ನಾಡಿನಾದ್ಯಂತ ಉತ್ತಮ ಮಳೆಯಾಗಿ ಎಲ್ಲಾ ನದಿಗಳು ತುಂಬಿ ಹರಿಯಲಿ, ಜಲಾಶಯಗಳು ಭರ್ತಿಯಾಗಿ ಉತ್ತಮ ಬೆಳೆಯನ್ನ ಬೆಳೆದು ನಾಡು ಸುಭಿಕ್ಷವಾಗ್ಲಿ ಅಂತ ಹೇಳಿ ಹಂಪಿ ವಿರೂಪಾಕ್ಷ ಸೇರಿದಂತೆ ಸಮಸ್ತ ದೇವತೆಗಳಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡಿದ್ದಾರೆ. ವಿರೂಪಾಕ್ಷ ದೇವಸ್ಥಾನದ ವಿದ್ಯಾರಣ್ಯ ಪೀಠದ ಗುರುಗಳು, ಹಂಪಿ ವಿರೂಪಾಕ್ಷೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕ ಶ್ರೀನಾಥ್ ಹಾಗೂ ಮೋಹನ್ ಜೋಶಿ ನೇತೃತ್ವದ ತಂಡ ತುಂಗಾವತಿ ಕಾರ್ಯಕ್ರಮವನ್ನ ಸಂಪ್ರದಾಯಬದ್ಧವಾಗಿ ನೆರವೇರಿಸಿಕೊಟ್ಟಿರುವಂತದ್ದು. ಈ ಜವಾಬ್ದಾರಿಯನ್ನ ಇವರೆಲ್ಲರೂ ಕೂಡ ಸಂಪ್ರದಾಯಬದ್ಧವಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಉತ್ಸವ, ಪೂಜೆ ಎಲ್ಲವೂ ಕೂಡ ಬಹಳ ವಿಜೃಂಭಣೆಯಿಂದಲೇ ಕೂಡ ನಡೆದಿರುವಂತದ್ದು. ಜಮೀರ್ ಅಹಮದ್ ಖಾನ್ ಅವರು ಈ ಒಂದು ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿರುವಂತದ್ದು. ಹಂಪಿಯಲ್ಲಿ ಬಹಳ ವಿಜೃಂಭಣೆಯಿಂದ ಈ ಒಂದು ಉತ್ಸವ ನಡೆದಿರುವಂತದ್ದು. ಮಂಗಳೂರು ಉಡುಪಿ ಜಿಲ್ಲೆಯ ಕಾರ್ಕಳ ಸಮೀಪದ ಕಾಂತಾವರದ ಕಾಡಿನ ಒಳಗೆ ಮನೆಯೊಂದರಲ್ಲಿ ಆಗಾಗ ವಿಶೇಷ ಶಿಬಿರಗಳು ಕೂಡ ನಡೀತಾ ಇರುತ್ತವೆ. ಬಹುತೇಕ ಶಾಲಾ ವಿದ್ಯಾರ್ಥಿಗಳೇ ಪಾಲ್ಗೊಳ್ಳುವಂತ ಈ ಶಿಬಿರದಲ್ಲಿ ಅರಣ್ಯದ ಬಗ್ಗೆ ಮಾಹಿತಿ, ಅರಣ್ಯ ಕಾಡಿನ ಒಳಗೆ ಯಾವ ರೀತಿ ತಿರುಗಾಟ, ಮೃಗಗಳು ಮತ್ತು ವನ್ಯಜೀವಿಗಳ ಬಗ್ಗೆ ಒಂದಷ್ಟು ಪರಿಚಯ ಎಲ್ಲವನ್ನ ಕೂಡ ಈ ಒಂದು ಶಿಬಿರದಲ್ಲಿ, ಆ ಒಂದು ಶಿಬಿರದಲ್ಲಿ ಯಾರ್ಯಾರು ಪಾಲ್ಗೊಂಡಿರ್ತಾರೆ ಅವರೆಲ್ಲರಿಗೂ ಕೂಡ ಅದ್ರ ಬಗ್ಗೆ ಪರಿಚಯವನ್ನ ಮಾಡಿಕೊಡ್ಲಾಗುತ್ತೆ.
ಈ ಶಿಬಿರ ನಡೆಯೋದು ಮಂಗಳೂರಿನ ಉದ್ಯಮಿ ವ್ಯಾಪಾರರ ಮನೆಯಲ್ಲಿ. ಇದನ್ನ ಏರ್ಪಾಡು ಮಾಡುವವರು ಮತ್ತು ಇದ್ರ ಬಗ್ಗೆ ಮಾಹಿತಿಯನ್ನು ಮಂಗಳೂರಿನ ವನ ಚಾರಿಟಬಲ್ ಟ್ರಸ್ಟ್ನವರು. ಕಾಡು, ಕಾಡು ಉತ್ಪನ್ನ, ಪ್ರಾಣಿ ಪಕ್ಷಿಗಳು, ಜಲಚರಗಳು ಇವೆಲ್ಲದರ ಮಾಹಿತಿಯನ್ನು ಪಡೆಯೋದ್ರೊಂದಿಗೆ ಅರಣ್ಯ ಅಧ್ಯಯನಕ್ಕೂ ಕೂಡ ಇಲ್ಲಿ ಅವಕಾಶವನ್ನ ಕೊಡ್ತಾರೆ. 1.5 ವರ್ಷದಲ್ಲಿ 45 ಶಿಬಿರಗಳು ಕೂಡ ನಡೆದಿರುವಂಥದ್ದಿದೆ. ಇನ್ನು ವಿದೇಶದಲ್ಲಿದ್ದಂಥ ಈ ಉದ್ಯಮಿಗೆ ಕಾಂತಾವರದ ಅರಣ್ಯ ಪ್ರದೇಶಕ್ಕೆ ಹೊಂದ್ಕೊಂಡಂತೆ 15 ಎಕರೆ ಜಾಗ ಇರುವಂಥದ್ದಲ್ಲಿ ಒಂದು ಮನೆ ಕೂಡ ಇದೆ. ಅಲ್ಲಿ ಕಳ್ಳರು ಮರವನ್ನ ಕಡಿಯೋದು ಕೂಡ ಇವ್ರಿಗೊಂದ್ಸಲ ಕಾಣಿಸುತ್ತೆ. ಅವರು ಆಗ ಕಳ್ಳರನ್ನ ಓಡಿಸಿ ಮರಗಳನ್ನ ಕೂಡ ಕಾಪಾಡ್ಕೊಳ್ತಾರೆ. ಒಂದು ಕಾಡು ರಕ್ಷಣೆಯ ಕಾಳಜಿ ಅಲ್ಲಿಂದ ಇವರಿಗೆ ಮೂಡುತ್ತೆ. ಆಗಿನಿಂದ ಒಂದಷ್ಟು ಶಿಬಿರಗಳನ್ನ ಏರ್ಪಾಡು ಮಾಡುವಂಥದ್ದು, ಕಾಡಿನ ಬಗ್ಗೆ ಮಾಹಿತಿಯನ್ನ ಕೊಡುವಂಥದ್ದು, ಅಲ್ಲಿರುವಂಥ ಪ್ರಾಣಿಗಳ ಬಗ್ಗೆ ಮಾಹಿತಿಯನ್ನ ಶಿಬಿರದಲ್ಲಿ ಬಂದಿರೋರ್ಗೆಲ್ಲ ಕೊಡುವಂಥದ್ದು, ಈ ರೀತಿಯಾಗಿ ಒಂದಷ್ಟು ಒಳ್ಳೆಯ ಕೆಲಸಗಳನ್ನ ಇವ್ರು ಮಾಡ್ತಾ ಬಂದಿರುವಂಥದ್ದು. ಉಡುಪಿ ಜಿಲ್ಲೆಯ ಮಲ್ಪೆಯಲ್ಲಿ ಓಮನ್ ದೇಶದ ಮೀನುಗಾರಿಕಾ ಬೋಟನ್ನು ವಶಕ್ಕೆ ಕೂಡ ಪಡ್ಕೊಂಡಿದ್ದಾರೆ. ಸೆಂಟ್ ಮೇರೀಸ್ ದ್ವೀಪದ ಬಳಿ ಒಂದಷ್ಟು ಸಂಶಯಾಸ್ಪದ ರೀತಿಯಲ್ಲಿ ಸಂಚರಿಸ್ತಾ ಇದ್ದಂತ ಓಮಾನ್ ದೇಶದ ಮೀನುಗಾರಿಕಾ ಬೋಟ್ ಒಂದನ್ನ ಕರಾವಳಿಯ ಕಾವಲು ಪೊಲೀಸ್ ಹಾಗೂ ಮಂಗಳೂರಿನ ಕೋಸ್ಟ್ ಗಾರ್ಡ್ ವಶಕ್ಕೆ ಪಡ್ಕೊಂಡಿದ್ರು. ಅದರಲ್ಲಿದ್ದಂತ ಮೂವರನ್ನ ಕೂಡ ಬಂಧನ ಮಾಡಲಾಗಿದೆ. ಅದರಲ್ಲಿದ್ದಂತ ಮೂವರು ವ್ಯಕ್ತಿಗಳು ತಮಿಳುನಾಡು ಮೂಲದವರು ಅಂತ ಹೇಳಿ ತಿಳಿದು ಬಂದಿರುವಂತದ್ದು. ಆರೋಪಿಗಳನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದು ಅವರಿಗೆ ನ್ಯಾಯಾಂಗ ಬಂಧನವನ್ನ ಕೂಡ ವಿಧಿಸಿರುವಂತದ್ದು. ಅಂದ್ರೆ ಅನುಮಾನಾಸ್ಪದವಾಗಿ ಯಾವುದೋ ಗೊತ್ತಿಲ್ಲದೆ ಇರುವಂತದ್ದು ಒಂದು ರೀತಿ ಅನುಮಾನಕ್ಕೆ ಕಾರಣ ಆಗೋ ರೀತಿ ಒಂದು ಬೋಟ್ ಓಡಾಡ್ತಾ ಇದ್ದ ಕಾರಣ ಅಲ್ಲಿನ ಪೊಲೀಸರು ಅದನ್ನ ವಶಕ್ಕೆ ಪಡ್ಕೊಂಡು ಅಲ್ಲಿದ್ದಂತ ಮೂರು ಜನರನ್ನ ನ್ಯಾಯಾಂಗ ಬಂಧನ ಕೂಡ ಒಪ್ಪಿಸಿದ್ದಾರೆ. ಆ ಬೋಟಲ್ಲಿದ್ದಂತ ಮೂರು ಜನ ತಮಿಳುನಾಡು ಮೂಲದವರು ಅಂತ ಹೇಳಿ ಕೂಡ ತಿಳಿದು ಬಂದಿರುವಂತದ್ದು.
ಮಂಡ್ಯದಲ್ಲಿ ಇತ್ತೀಚೆಗೆ ಪುಡಿ ರೌಡಿಗಳ ಹಾವಳಿ ಕೂಡ ಹೆಚ್ಚಾಗಿದೆ. ಆ ಒಂದು ರೌಡಿಸಂನ ಮಟ್ಟ ಹಾಕೋದಿಕ್ಕೆ ಪೊಲೀಸರು ಕ್ರಮವನ್ನ ಕೂಡ ಕೈಗೊಂಡಿರುವಂತದ್ದಿದೆ. ಮಂಡ್ಯ ನಗರದಲ್ಲಿ ಲಾಂಗು ಮಚ್ಚು ಹಿಡ್ಕೊಂಡು ಸಾರ್ವಜನಿಕರಿಗೆ ಭಯವನ್ನ ಸೃಷ್ಟಿ ಮಾಡ್ತಾ ಇದ್ದಂತ ಖದೀಮರನ್ನ ಎಡೆಮುರಿ ಕಟ್ಟಿ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿ ಕೂಡ ಆಗಿದ್ದಾರೆ. ಕಳೆದ 4 ದಿನಗಳ ಹಿಂದೆ ರೌಡಿಗಳ ಅಟ್ಟಹಾಸದ ವಿಡಿಯೋ ಕೂಡ ವೈರಲ್ ಆಗಿತ್ತು. ಆ ಒಂದು ವಿಡಿಯೋ ವೈರಲ್ ಆಗಿದ್ದರ ಬಗ್ಗೆ ನಗರದ ಪೊಲೀಸರು ಪರಿಶೀಲನೆಯನ್ನು ನಡೆಸಿ ಹಲ್ಲೆಗೆ ಒಳಗಾದ ಯುವಕನನ್ನ ಟಿ ನರಸೀಪುರದ ಯಶವಂತ್ ಅಂತ ಹೇಳಿ ಗುರುತು ಕೂಡ ಮಾಡಿದ್ರು. ಇನ್ನು ಆ ಒಂದು ರೌಡಿಗಳ ಪತ್ತೆಗೆ ವಿಶೇಷವಾದಂತ ತಂಡವನ್ನ ಕೂಡ ರಚನೆಯನ್ನ ಮಾಡಲಾಗಿದೆ ಅಂತ ಹೇಳಿ SP Mallikarjun Baladande ಅವರು ತಿಳಿಸಿದ್ರು. ಬಿ ಹೊಸೂರು ಬಳಿ ಆರೋಪಿಗಳು ಇರೋದ್ರ ಬಗ್ಗೆ ಖಚಿತವಾದಂತ ಮಾಹಿತಿಯನ್ನ ಪಡ್ಕೊಂಡು 5 ಜನ ಆರೋಪಿಗಳನ್ನ ವಶಕ್ಕೆ ಪಡ್ಕೊಂಡು ಅದರಲ್ಲಿ ಒಬ್ಬ ತಪ್ಪಿಸಿಕೊಂಡಿದ್ದು PSI Seshadri ನೇತೃತ್ವದಲ್ಲಿ ಪತ್ತೆಯಾಗಿರುವಂಥದ್ದು. ಇನ್ನು ಈಗಾಗಲೇ ಕಾರ್ಯವನ್ನ ಕೂಡ ಆರಂಭ ಮಾಡಿದ್ರು. ಆ ವೇಳೆ ಪೊಲೀಸರ ಮೇಲೆ ಹಲ್ಲೆಗೆ ಕೂಡ ಪ್ರಯತ್ನವನ್ನ ಪಟ್ಟಾಗ ಪೊಲೀಸರು ಪಿಸ್ತೂಲಿನಿಂದ ಶೂಟ್ ಮಾಡಿದ್ದಾರೆ ಆರೋಪಿಗೆ. ಶೂಟ್ ಮಾಡಿದಂತ ಆರೋಪಿಗೆ ವಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೂಡ ಕೊಡ್ಲಾಗ್ತಾ ಇರುವಂತದ್ದು. ಇತ್ತೀಚೆಗೆ ಎಲ್ಲಾ ಕಡೆ ರೌಡಿಸಂ ಅಟ್ಟಹಾಸಗಳು ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಈ ಪುಡಿ ರೌಡಿಗಳು ಒಂದು ಎಷ್ಟು ಚಿಕ್ಕ ವಯಸ್ಸಂದ್ರೆ ಎಲ್ಲರೂ ಕೂಡ ಈ ಒಂದು ಯಾರ್ಯಾರು ಈ ಒಂದು ಲಿಸ್ಟಲ್ಲಿ ಬರ್ತಾ ಇದ್ದಾರೆ ಇವರೆಲ್ಲರೂ ಒಂದು 23, 24 ವರ್ಷದ ಒಳಗಿರುವಂತವ್ರೆ. 18 ವರ್ಷ, 17 ವರ್ಷ ಈ ರೀತಿ ಅತಿ ಚಿಕ್ಕ ವಯಸ್ಸಿಗೆ ಈ ರೀತಿಯಾಗಿ ಬೇಡದೆ ಇರುವಂತ ವಿಚಾರಗಳಿಗೆ ತಲೆ ಹಾಕಿ ಯಾವ್ದ್ಯಾವ್ದೋ ವಿಚಾರಗಳನ್ನ ದೊಡ್ಡದು ಮಾಡ್ಕೊಂಡು ಒಬ್ರು ಜೀವವನ್ನ ತೆಗೆಯುವಂತ ಮಟ್ಟಿಗೆ ಅಟ್ಟಹಾಸವನ್ನ ಮೆರಿತಾ ಇರುವಂತದ್ದು. ಇದೀಗ ಆ ರೌಡಿಗಳನ್ನ, ಆ ಪುಡಿ ರೌಡಿಗಳನ್ನ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿ ಕೂಡ ಆಗಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಒಬ್ಬ ರೌಡಿಯ ಕಾಲಿಗೆ ಶೂಟ್ ಕೂಡ ಮಾಡಿದ್ದಾರೆ. ಆ ವ್ಯಕ್ತಿಯನ್ನ ಇದೀಗ ವಿಮ್ಸ್ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇರುವಂತದ್ದು. ಆದಷ್ಟು ಬೇಗ ಇದೆಲ್ಲದಕ್ಕೂ ಕೂಡ ಕಡಿವಾಣ ಬೀಳ್ಬೇಕು. ಇಲ್ದಿದ್ರೆ ದಿನದಿಂದ ದಿನಕ್ಕೆ ಇವರ ಅಟ್ಟಹಾಸಗಳೇನಾಗುತ್ತೆ ಜಾಸ್ತಿ ಆಗ್ತಲೇ ಹೋಗುತ್ತೆ.
ಆರೋಪಿ ಇವತ್ತು ಬೆಳಗ್ಗೆ ಯಾರು ತಪ್ಪಿಸ್ಕೊಂಡಿದ್ದರು ಅಂತ ಹೇಳಿ ನಾವೆಲ್ಲ ಹುಡುಕಾಡ್ತಾ ಇದ್ವಿ. ಮೂರು ತಂಡಗಳಲ್ಲಿ ಅವರನ್ನು ಹುಡುಕಾಡುವ ಒಂದು ಪ್ರಯತ್ನದಲ್ಲಿ ಒಂದು CPI Keragodu Mahesh ಅವರ ಒಂದು ನೇತೃತ್ವದಲ್ಲಿ ಒಂದು ತಂಡ ಆರೋಪಿತನನ್ನು ಪರಿಶೀಲನೆ ಮಾಡ್ತಾಯಿದ್ರು. ಅದೇ ರೀತಿ ಶಿವಳ್ಳಿ PSI Raghavendra ನೇತೃತ್ವದಲ್ಲಿ ಇನ್ನೊಂದು ತಂಡ ಮತ್ತು ಈಸ್ಟ್ PSI Seshadri ಅವರ ನೇತೃತ್ವದಲ್ಲಿ ಇನ್ನೊಂದು ತಂಡ, ಒಟ್ಟು ಮೂರು ತಂಡಗಳು ಸತತವಾಗಿ ಯಾರು ತಪ್ಪಿಸ್ಕೊಂಡು ಹೋಗಿದ್ದ ಆತನನ್ನು ಹಿಡಿಯುವ ಒಂದು ಪ್ರಯತ್ನದಲ್ಲಿದ್ದಾಗ PSI Seshadri ಇವರ ತಂಡ ಆರೋಪಿತನನ್ನು ಕೂಡಲೇ ಅಲ್ಲಿ ನೋಡಲಾಗಿ ಆತನ ಹತ್ತಿರ ಹೋಗಿ ಆತನ ಅರೆಸ್ಟ್ ಮಾಡುವ ಒಂದು ಯತ್ನದಲ್ಲಿ ಆತ ಕಲ್ಲಿನಿಂದ ಏಕಾಏಕಿ ನಮ್ಮ PSI ಅವರಿಗೆ ಹಲ್ಲೆ ಮಾಡಲಿಕ್ಕೆ ಮುಂದಾಗ್ತಾನೆ. ಆತನಿಗೆ ಎಚ್ಚರಿಕೆ ನೀಡಿದರೂ ಸಹಿತ ಆತ ಹಲ್ಲೆ ಮಾಡೋದನ್ನು ಮುಂದುವರಿಸ್ತಾನೆ. ಆವಾಗ ಒಂದು ಏರ್ ಫೈರ್ ಮಾಡುವ ಮೂಲಕ ಆತನಿಗೆ ಎಚ್ಚರಿಕೆಯನ್ನು ಕೊಡ್ತಾರೆ, ಸರೆಂಡರ್ ಆಗಂತೇಳಿ ಹೇಳ್ತಾರೆ. ಆ ಒಂದು ಯತ್ನದಲ್ಲಿ ಆತ ಹಲ್ಲೆ ಮಾಡೋದನ್ನು ಮುಂದುವರಿಸ್ತಾನೆ ಮತ್ತು ಯಾವುದೇ ಸರೆಂಡರ್ ಆಗಲಿಕ್ಕೆ ಯಾವುದೇ ಒಂದು ಪ್ರಯತ್ನ ಮಾಡದೇ ಇರುವಾಗ PSI ಅವರು ತಮ್ಮ ಪಿಸ್ತೂಲ್ನಿಂದ ಅವನ ಕಾಲಿಗೆ, ಬಲಗಾಲಿಗೆ ಒಂದು ರೌಂಡ್ಸ್ ಫೈರ್ ಮಾಡುವ ಮೂಲಕ ಆತನನ್ನು ಅರೆಸ್ಟ್.
ಇದಾಗಿತ್ತು ನಮ್ಮ ಈ ದಿನದ ಗ್ರಾಮೀಣ ಕರ್ನಾಟಕದಲ್ಲಿದ್ದಂಥ ಒಂದಷ್ಟು ವಿಷಯ ವಿಚಾರಗಳು. ಮತ್ತೆ ನಾಳೆ ನಮ್ಮ ಗ್ರಾಮೀಣ ಕರ್ನಾಟಕದಲ್ಲಿ ಮತ್ತೊಂದಷ್ಟು ವಿಷಯ ವಿಚಾರಗಳೊಂದಿಗೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Mayura news, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ.